ಗಂಗಾವತಿ ನಗರದ ಶ್ರೀ ಕೃಷ್ಣ ದೇವರಾಯ ವೃತ್ತದಲ್ಲಿ ಭಾರತೀಯ ವಿದ್ಯಾರ್ಥಿ ಪರಿಷತ್ ಘಟಕದಿಂದ ತಾಲೂಕಿನ ವಿದ್ಯಾರ್ಥಿಗಳ ವಸತಿ ನಿಲಯಗಳಲ್ಲಿ ಸೌಲಭ್ಯಗಳ ಕೊರತೆ ಉಂಟಾಗಿದೆ ಎಂದು ತಹಶೀಲ್ದಾರರಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮನವಿ ಪತ್ರ ಸಲ್ಲಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ವಸತಿ ನಿಲಯಗಳಲ್ಲಿ ಟೇಬಲ್ಗಳು, ಸಮರ್ಪಕ ಹಾಸಿಗೆಗಳು, ಶೌಚಾಲಯಗಳ ವ್ಯವಸ್ಥೆ ಬಗ್ಗೆ ವಿದ್ಯಾರ್ಥಿಗಳು ಹೆಚ್ಚಿನ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ ಎಂದು ಎಬಿವಿಪಿ ಘಟಕ ಆರೋಪಿಸಿದೆ. ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ ತಕ್ಷಣ ಪರಿಶೀಲನೆ ನಡೆಸಿ ಎಲ್ಲಾ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಸಮಸ್ಯೆ ಬಗೆಹರಿಸದಿದ್ದರೆ ಮುಂದಿನ ದಿನಮಾನದಲ್ಲಿ ತೀವ್ರ ಹೋರಾಟ ನಡೆಸಲಾಗುವುದೆಂದು ಎಬಿವಿಪಿ ಘಟಕದ ಮುಖಂಡರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸಹ ಸಂಚಾಲಕ ಅಭಿಷೇಕ್ ಹಿರೇಮಠ, ನಗರ ಕಾರ್ಯದರ್ಶಿ ಕಿರಣ್ ವಸ್ತ್ರದ್, ವಿನಯ್, ಶ್ರೀಧರ್, ವಿನಾಯಕ, ಸುಪ್ರೀತಾ, ನಂದಿತಾ ಸೇರಿದಂತೆ ಎಬಿವಿಪಿ ಘಟಕದ ಮುಖಂಡರು, ಸದಸ್ಯರು, ವಿದ್ಯಾರ್ಥಿಗಳು ಪ್ರತಿಭಟನೆ ಮುಖಾಂತರ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. Bureau report Sharanappa Gangavathi, Prajapower T V, Koppal.
ಗಳು ಇವತ್ತು ಅಡಿಗೆಯಲ್ಲಿ ನೋಡೋದಾದ್ರೆ ಹುಳಗಳು ಸರಿಯಾಗಿ ಸಮಯಕ್ಕೆ ಹಾಸ್ಟೆಲ್ ವಾರ್ಡನ್ಗಳು ಅಟೆಂಡೆನ್ಸ್ ಆಗ್ತಾ ಇದಾರ ಅಂತೇಳಿ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ಅಡುಗೆ ಆಗೋವರೆಗೂ ಆ ವಾರ್ಡನ್ಗಳು ಅಲ್ಲಿ ಹಾಸ್ಟೆಲ್ ಇದಾರ ಅಂತೇಳಿ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ಮೊನ್ನೆ ಒಂದು ವಸತಿ ನಿಲಯದಲ್ಲಿ ಬಾಲ್ ಹುಳ ಬಂತು. ಯಾವುದಕ್ಕೆ, ಯಾವ ಏನ್ ಕಾರಣ ಅದಕ್ಕೆ? ವಾರ್ಡನ್ಗಳು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಸಿಬ್ಬಂದಿಗಳು ಇದ್ದಿದ್ದನ್ನ ಇಲ್ಲದನ್ನ ಹಾಕಿ ಅಡುಗೆನ ಮಾಡ್ತಾರೆ. ಆ ರೀತಿ ಸಂದರ್ಭಗಳು ಒದಗಿ ಬರದೇ ಇರದ ಹಾಗೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ನೋಡ್ಕೋಬೇಕು. ಸಂಖ್ಯೆಗೆ ಅನುಗುಣವಾಗಿ ಬೆಡ್ಗಳಿದಾವ, ಸಂಖ್ಯೆಗೆ ಅನುಗುಣವಾಗಿ ಕಿಟ್ಸ್ಗಳನ್ನು ಕೊಡ್ತಾ ಇದೀವ, ಪ್ರತಿ ತಿಂಗಳ ಕಿಟ್ಸ್ಗಳನ್ನ ಕೊಡ್ತಾ ಇದೀವ, ಅಡುಗೆ ಸರಿಯಾದ ಸಮಯಕ್ಕೆ ಆಗ್ತಾ ಇದೆನಾ, ವಿದ್ಯಾರ್ಥಿಗಳು ಪುನಃ ಮತ್ತೆ ಬಂದ್ರೆ ಅವರಿಗೆ ಅಡುಗೆ ಕೊಡ್ಲಿಕ್ಕೆ ಇದೇನಾ, ಸರಿಯಾದ ಸಮಯ ಎಂಟೂವರೆ ಒಳಗಡೆನೆ ನೀವು ಊಟ ಮಾಡಬೇಕು, ಪುನಃ ಬಂದ್ರೆ ನಾವು ಊಟ ಕೊಡೋದಿಲ್ಲ. ಈ ರೀತಿಯ ಒಂದಿಷ್ಟು ನಿಯಮಗಳು ಅವ್ರದೇ ಹಾಸ್ಟೆಲ್ಗಳಲ್ಲಿ ಅವ್ರದೇ ನಿಯಮಗಳು ಆಗ್ಬಿಟ್ಟಿದ್ದಾವೆ. ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಮೆನು ಚಾರ್ಟ್ಗಳು, ಪೌಷ್ಟಿಕ ಮೆನು ಚಾರ್ಟ್ಗಳೇ ಇಲ್ಲ, ಬೇರೆ ಇರ್ತವೆ. ಹಾಸ್ಟೆಲ್ಗಳಲ್ಲಿ ಹಾಕಿರ್ತಕ್ಕಂಥ ಮೆನು ಚಾರ್ಟ್ಗಳೇ ಇಲ್ಲೇ ಇರ್ತವೆ. ಯಾವುದೋ ಕೆಲವು ಹಾಸ್ಟೆಲ್ಗಳಲ್ಲಿ ಮಾತ್ರ ಮೆನು ಚಾರ್ಟ್ ಸರಿಯಾಗಿ ನಾವು ನೋಡ್ತಾ ಇದ್ವಿ. ಬೆಡ್ಗಳ ಮೇಲೆ ಕವರೇ ಇಲ್ಲ. ಈ ರೀತಿಯ ಬೆಡ್ಗಳು, ಚೇರ್ಗಳು, ಕೀಬೋರ್ಡ್ಗಳು ಸರಿಯಾದ ಸಮಯಕ್ಕೆ ಹಾಸ್ಟೆಲ್ ವಾರ್ಡನ್ಗಳು ಇರುವುದಿಲ್ಲ. ಅವು ಅಡಿಗೆಯಲ್ಲಿ ಸೂಚನೆಯ ಸ್ವಚ್ಛತೆ ಇರುವುದಿಲ್ಲ, ರೂಮ್ಗಳ ಸ್ವಚ್ಛತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಹಾಜರಿ ಸಂಖ್ಯೆ ತಗೋಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ ಹೊರಗಡೆ ಹೊರಗ ಹೊರಗಡೆ ಪ್ರಪಂಚ ವಿದ್ಯಾರ್ಥಿಗಳು ವಿದ್ಯಾರ್ಥಿನರು ಸರಿಯಾದ ಸಮಯಕ್ಕೆ ಹಾಸ್ಟೆಲ್ ಅಡ್ಮಿಷನ್ ಮಾಡಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಹಾಸ್ಟೆಲ್ ಅಲ್ಲಿ ಪ್ರವೇಶ ಮಾಡ್ತಾ ಇದ್ದಾರ, ಸಂಜೆ ಒಳಗಡೆ ಮಾಡ್ತಾ ಇದ್ದಾರ, ಹಾಸ್ಟೆಲ್ ಅಲ್ಲಿ ಕಾಲಹರಣ ಮಾಡ್ತಾ ಇದ್ದಾರ. ಇದನ್ನೆಲ್ಲ ಗಮನಿಸ್ತಕ್ಕಂಥದ್ದು. ನನ್ನ ಮನೆಯಲ್ಲಿ ನನ್ನ ವಿದ್ಯಾರ್ಥಿ, ನನ್ನ ಮಗ, ನನ್ನ ತಣ್ಣ, ನನ್ನ ತಮ್ಮ ಮನೆಯಲ್ಲಿ ಹಾಗೆ ಕೂತ್ರೆ ಬಿಡ್ತೀವ. ಆದ್ರೆ ಇವತ್ತು ವಿದ್ಯಾರ್ಥಿಗಳು ಹಾಸ್ಟೆಲಲ್ಲೇ ಕುಂತು ಕಾಲಹರಣ ಮಾಡ್ತಕ್ಕಂಥದ್ದು. ಕಾರಣ ಯಾರು? ವಿದ್ಯಾರ್ಥಿಗಳು ತಮ್ಮ ಮೈಂಡ್ ಡೈವರ್ಟ್ ಇಂದ ಅಲ್ಲಿ ಕೂತ್ರೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಡೈವರ್ಟ್ ಮಾಡಿ ಕಾಲೇಜಿಗೆ ಕಳಿಸ್ತಕ್ಕಂಥದ್ದು ಮಾಡಬೇಕು. ಅಲ್ಲಿ ಅಡಿ ಸಂಖ್ಯೆಗೆ ಅನುಗುಣವಾಗಿ ಸರಿಯಾಗಿ ಮಾಡ್ತಾ ಇದ್ದಾರೆ, ಚಪಾತಿಗಳು ಕರೆಕ್ಟ್ ಆಗಿದೆ, ಅಡಿಗೆ ಕರೆಕ್ಟ್ ಆಗಿದೆ, ಎಲ್ಲನೂ ನೋಡ್ತಕ್ಕಂಥ ಆದ್ರೆ ಯಾರು ಹೊಣೆ? ಇವೆಲ್ಲ ಆಗಿರ್ತಕ್ಕಂಥದ್ದು ನಮಗೆ ಡಾಕ್ಟರ್ ಸಮೇತ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೆ. ನಾವು ನೋಡ್ತಾ ಇದೀವಿ ವಿದ್ಯಾರ್ಥಿಗಳಿಗೆ ಸರಿಯಾದ.